ಮೇ 9ರವರೆಗೆ 8 ಆರೋಪಿಗಳನ್ನ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಲಾಗಿದೆ. ಮೇ 9ರವರೆಗೆ 8 ಆರೋಪಿಗಳನ್ನ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಲಾಗಿದೆ. ಆರೋಪಿಗಳಿಗೆ ಪೊಲೀಸ್ ಕಸ್ಟಡಿಗೆ ನೀಡಿದಂತಹ ಆರೋಪಿಗಳನ್ನು ಕೋರ್ಟ್ ಈಗ ಕಸ್ಟಡಿಗೆ ಕೊಟ್ಟಿರೋದು. ಮಂಗಳೂರಿನ 6ನೇ JMFC court ಆದೇಶ. Kinnipadavu ಇನಲ್ಲಿ ಮಹಜರು ಪ್ರಕ್ರಿಯೆ ಮುಗಿಸಿದಂತಹ ಖಾಕಿ ತಲೆಮರೆಸ್ಕೊಂಡಂಥ ಇಬ್ಬರು ಆರೋಪಿಗಳಿಗಾಗಿ ತೀವ್ರ ಶೋಧ ನಡೀತಾ ಇದೆ. ಮೇ 9ರವರೆಗೆ 8 ಆರೋಪಿಗಳನ್ನು ಪೊಲೀಸ್ ಕಸ್ಟಡಿಗೆ ಕೋರ್ಟ್ ನೀಡಿದೆ. ಈಗ Kinnipadavu ಇನಲ್ಲಿ ಮಹಜರು ಪ್ರಕ್ರಿಯೆ ಮುಗಿಸಿರುವಂತಹ ಖಾಕಿ ತಲೆಮರೆಸ್ಕೊಂಡಂತ ಇಬ್ಬರು ಆರೋಪಿಗಳಿಗಾಗಿ ಈಗ ತೀವ್ರ ಶೋಧ ನಡೀತಾ ಇದೆ. ಸೊ Kinnipadavu ಇನಲ್ಲಿ ಸ್ಥಳ ಮಹಜರು ಆಯಿತು, ಆ ಒಂದು ಮರ್ಡರಾದಂಥ ಸ್ಪಾಟ್ ಅದು. ತಲೆಮರೆಸ್ಕೊಂಡಂಥ ಇಬ್ಬರು ಆರೋಪಿಗಳಿಗಾಗಿ ಈಗ ತೀವ್ರ ಶೋಧ ನಡೀತಾ ಇದೆ. ಇವ್ರ ಮೂಲಕ ಅವರಿಬ್ಬರಲ್ಲಿ ಅನ್ನೋದನ್ನು ಕೂಡ ಈಗ ಹೊರತೆಗೆಯುವಂಥ ಪ್ರಯತ್ನಗಳಾಗ್ತಾ ಇದೆ. ಸೊ ಸದ್ಯಕ್ಕೆ ಮೇ 9ರವರೆಗೆ ಪೊಲೀಸ್ ಕಸ್ಟಡಿ ಇರುತ್ತೆ. ಇನ್ನು Suhas Shetty ಕೊಲೆ ಕೇಸ್ನಲ್ಲಿ ಸ್ಫೋಟಕ ಮಾಹಿತಿ. ಕೊಲ್ಲೋದಕ್ಕೆ 3 ತಿಂಗಳ ಹಿಂದೆಯೇ ಪ್ಲಾನ್ ಆಗಿತ್ತು. ಹಂತಕ ಸಫಾನ್ ಮತ್ತು ಟೀಮ್ ಸುಹಾಸ್ ಹತ್ಯೆಗೆ ಸ್ಕೆಚ್ ಅನ್ನು ಹಾಕಿತ್ತು. Suhas Shetty ಎಲ್ಲೆಲ್ಲಿ ಹೋಗ್ತಾನೆ ಏನು ಅನ್ನೋದರ ಬಗ್ಗೆ ಭಾಳ ಫಾಲೋ ಮಾಡ್ತಾ ಇದ್ರು, ಕಣ್ಣಿಟ್ಟಿದ್ರು. ಹುಡುಗರನ್ನ ಬಿಟ್ಟು ರೇಖಿ ಮಾಡಿಸಿದ್ದಂಥ ಆರೋಪಿ ಸಫಾನ್. 15 ದಿನಗಳಿಂದ ಸಫಾನ್ ಮನೆಯಲ್ಲೇ ಇದ್ದ ಆರೋಪಿಗಳು ಕಳಸಾದ ರಂಜಿತ್ ಹಾಗೂ ನಾಗರಾಜ್ ಠಿಕಾಣಿ ಹೂಡಿದ್ರು. ಸುಹಾಸ್ ಬಜ್ಪೆಗೆ ಬರ್ತಾ ಇದ್ದಾನೆ ಅನ್ನೋ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಸೊ ಹಾಗಾಗಿ ಇವ್ರನ್ನ Suhas Shetty ಎಲ್ಲೆಲ್ಲಿಗೆ ಹೋಗ್ತಿರೋದು, ಯಾವ ಫಂಕ್ಷನ್ ಅಟೆಂಡ್ ಮಾಡೋದು ಎಲ್ಲವನ್ನು ಕೂಡ ಇವರು ಫಾಲೋ ಮಾಡ್ತಾಯಿದ್ರು. ಎಲ್ಲಿ ನಾವು ಕರೆಕ್ಟಾಗಿ ಅಟ್ಯಾಕ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾಗರಾಜ್ ಹಾಗೆ ರಂಜಿತ್ ಈ ಕಳಸ ಮೂಲದವರು ಠಿಕಾಣಿ ಹೂಡಿದರು ಈತನ ಮನೆಯಲ್ಲೇ. ಸುಹಾಸ್ ಬಜ್ಪೆಗೆ ಬರ್ತಿದ್ದಾನೆಂದು ಅಜರುದ್ದೀನ್ ಮಾಹಿತಿಯನ್ನು ಕೊಟ್ಟಿದ್ದ. ಎಷ್ಟು ಗಂಟೆಗೆ ಹೊರಡ್ತಾನೆ ಅನ್ನೋ ಬಗ್ಗೆ ಮಾಹಿತಿ ಕಲೆ ಹಾಕಿದ್ರು. ಸುಹಾಸ್ ಜೊತೆ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಈ ಅಜರುದ್ದೀನ್ ಸುಳಿವನ್ನು ಕೊಟ್ಟಿದ್ದ. ಕೊಲೆ ಆರೋಪಿ ಸಫಾನ್ಗೆ ಮಾಹಿತಿ ನೀಡಿದ ಅಜರುದ್ದೀನ್. Suhas Shetty ಹತ್ಯೆ ಆಗ್ತಿದ್ದಂತೆ ಅಜರುದ್ದೀನ್ ನಾಪತ್ತೆಯಾಗಿದ್ದಾನೆ.